Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಟಾಪಿಕ್ ಬಂದು ಒಂದು ಹೇರ್ ಕೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ತುಂಬಾನೇ ದಿನ ಆಗಿತ್ತು ಹೇರ್ ಕೇರ್ ಮಾಡಿ. ಹಾಗೇನೆ ಇತ್ತೀಚೆಗೆ ತುಂಬಾ ಹೇರ್ ಡ್ರೈ ಆಗ್ಬಿಟ್ಟಿದೆ. ಈ ಸಮ್ಮರಲ್ಲಿ ಸ್ಕಿನ್ ಆಗಿರ್ಬೋದು, ನಮ್ಮ ಹೇರ್ ಆಗಿರ್ಬೋದು ಬೇಗನೆ ಡ್ರೈ ಆಗುತ್ತೆ. ಹಾಗಾಗಿ ರಫ್ ಆಗಿದೆ ನನ್ನ ಹೇರು ಕೂಡ. ಹಾಗಾಗಿ ಸ್ವಲ್ಪ ಹೇರ್ ಕೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ನಾನು ಹೇರ್ ಕೇರ್ ಮಾಡ್ತಾ ಇರುವಂಥದ್ದು ರೋಸ್ಮೆರಿ ಲೀವ್ಸ್ನ ಬಳಸ್ಕೊಂಡು ಹೇರ್ ಕೇರ್ ಮಾಡ್ತಾ ಇದ್ದೀನಿ. ಸೊ ರೋಸ್ಮೆರಿ ಅಂತಂದ್ರೇನೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಎಷ್ಟು ಬೆನಿಫಿಟ್ಸ್ಗಳಿದೆ ಅಂತ ಹೇಳ್ಬಿಟ್ಟು. ಹಾಗೇನೆ ಇತ್ತೀಚೆಗೆ ಸ್ವಲ್ಪ ಡ್ಯಾಂಡ್ರಫ್ ಆಗಿರ್ಬೋದು, ಸ್ವಲ್ಪ ಹೇರ್ ಫಾಲ್ ಆಗಿರ್ಬೋದು, ಈ ರೀತಿ ಎಲ್ಲ ಆಗ್ತಾ ಇದೆ. ಸೊ ಹಾಗಾಗಿ ಹೇರ್ ಕೇರ್ ಮಾಡ್ತಾ ಇದ್ದೀನಿ. ಸೊ ನಾನು ಬಂದು ಇವತ್ತು ರೋಸ್ಮೆರಿ ಲೀವ್ಸ್ನ ಬಳಸ್ಕೊಂಡು ಸ್ಪ್ರೇನ ಮಾಡ್ತಾ ಇರುವಂಥದ್ದು. ರೋಸ್ಮೆರಿ ಲೀವ್ಸ್ನ ಬಳಸ್ಕೊಂಡು ಆಯಿಲ್ ಮಾಡಿಟ್ಟು ಕೂಡ ನಾವು ಬಳಸ್ಕೋಬಹುದು. ಅದರಿಂದನೂ ತುಂಬಾ ಬೆನಿಫಿಟ್ಸ್ ಇದೆ. ಹಾಗೆ ಸ್ಪ್ರೇ ಮಾಡ್ಕೊಂಡು ಬಳಸೋದ್ರಿಂದ ಸೇಮ್ ಬೆನಿಫಿಟ್ಸೇ ಸಿಗುತ್ತೆ ನಮಗೆ. ಹಾಗೆಯೇ ಹೇರ್ ಫಾಲ್ಗೆ, ಡ್ಯಾಂಡ್ರಫ್ ಆಗಿರ್ಬೋದು ತುಂಬಾನೇ ಅವಾಯ್ಡ್ ಮಾಡುತ್ತೆ ಇದನ್ನ ಬಳಸೋದ್ರಿಂದ. ಮತ್ತೆ ಇದ್ರ ಜೊತೆಗೆ ನಮ್ಮ ಹೇರು ಬೇಗನೆ ಒಂದು ಒಳ್ಳೆ ಗ್ರೋ ಆಗೋದಕ್ಕೆ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಮಾಡೋಣ ಅದನ್ನು ಕೂಡ. ಸೊ ಹಾಗೇನೆ ವಿಡಿಯೋನ ಶುರು ಮಾಡೋಕ್ ಮುಂಚೆ ಇನ್ನ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನಗೆ ಹೆಚ್ಚಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಯಾವ ರೀತಿ ನಾನು ಸ್ಪ್ರೇನ ರೆಡಿ ಮಾಡ್ಕೊತೀನಿ, ಹಾಗೇನೆ ಯಾವ ರೀತಿ ಅಪ್ಲೈ ಮಾಡ್ಕೊತೀನಿ ಅಂದ್ಬಿಟ್ಟು ನಾನು ಕೂಡ ನಿಮಗೆ ತೋರಿಸ್ತೀನಿ. ಮತ್ತೆ ಇನ್ನ ಇವತ್ತು ಸಾಮಾನ್ಯವಾಗಿ ಸಮ್ಮರು ಹುಡುಗರು ಮನೇಲೇ ಇದ್ದಾರೆ, ಪಕ್ಕದಲ್ಲಿ ಬಂದು ಕುತ್ಕೊಂಡಿದ್ದಾರೆ. ಮೋಕ್ಷಿ ಅವರು ವ್ಲಾಗ್ ಮಾಡೋದೇ ತಡ ಬಂದು ಕುತ್ಕೊಂಡ್ಬಿಡ್ತಾನೆ. ಹಾಗೇನೆ ಇವಾಗ ಕಿತ್ತಾಡ್ತಿದ್ದಾರೆ ಅವಾಗ್ಲೇನೆ, ನಾನ್ ಸ್ಪ್ರೇ ಮಾಡ್ಬೇಕು, ನಾನ್ ಸ್ಪ್ರೇ ಮಾಡ್ಬೇಕು ಹೇರ್ಗೆ ಅಂತ ಹೇಳಿ. ಏನಾದ್ರೂ ನಾನು ಈ ರೀತಿ ಹೇಳ್ಬಿಟ್ರೆ ನನ್ನ ಪೀಡ್ಸಿ ಪೀಡ್ಸಿ ಕೇಳ್ತಾನೆ ಇರ್ತಾರೆ, ನಾನು ನಾನು ಅಂತ. ಯಾವುದಕ್ಕೂ ಮುಂದೆ ಇರ್ತಾರೆ ಬೇಗ ಇಂಥ ಕೆಲಸಗಳಿಗೆ ಅಂತ ಹೇಳ್ಬೋದು. ಸೊ ಇವ್ರ ಕೈಲೇ ನಾನು ಹೇರ್ ಕೇರ್ ಸ್ಪ್ರೇನ ಮಾಡಿಸ್ಕೊಂತೀನಿ. ಹಾಗೇನೆ ಯಾವ ರೀತಿ ನನಗೆ ಹೇರ್ ಸ್ಪ್ರೇನ ಮಾಡ್ಕೊಡ್ತಾರೆ, ಹೇಗೆ ಅಪ್ಲೈ ಮಾಡ್ತಾರೆ ಅದನ್ನ ಅಂತ ನೋಡೋಣ. ಹಾಗೇನೆ ನಾನು ಆನ್ಲೈನಲ್ಲಿ ತರಿಸ್ಕೊಂಡಿರುವಂಥದ್ದು ಸ್ಪ್ರೇ ಬಾಟಲ್ ಇದು 70 ರುಪೀಸ್ ಅಂತ ಅನ್ಕೊಂತೀನಿ. ಇದು ನನಗೆ ಸ್ಪ್ರೇ ಬಾಟಲ್ ಎರಡು ಬಂದಿದೆ. ತುಂಬಾನೇ ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೇನೆ ಸ್ಮಾಲ್ ಸೈಜಲ್ಲಿದೆ, ತುಂಬಾನೇ ಸ್ಪ್ರೇ ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ, ಹಾಗೆ ಚೆನ್ನಾಗಿರುತ್ತೆ ಕೂಡ. ನಾವು ಕೈಯಲ್ಲೆಲ್ಲ ಹಚ್ಕೋತೀವಿ ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ತರ ಸ್ಪ್ರೇ ಬಾಟ್ಲನ್ನ ಉಪಯೋಗಿಸಿ ನಾವು ಹೇರ್ ಕೇರ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಾಲ್ಪಿಂದನೂ ಕೂಡ ನಮಗೆ ಸ್ಪ್ರೇ ಆಗುತ್ತೆ ತುಂಬ ಚೆನ್ನಾಗಿ.
ಮೊದಲಿಗೆ ನಾನಿಲ್ಲಿ ಒಂದು 10 ಗ್ರಾಮಷ್ಟು ರೋಸ್ಮೆರಿ ಲೀವ್ಸನ್ನ ತಗೊಂಡಿದ್ದೀನಿ. ಹಾಗೆಯೇ ಇದನ್ನು ಮಾಡೋದಕ್ಕಿಂತ ಮುಂಚೆ ಇದರ ಏನೆಲ್ಲ ಉಪಯೋಗ ಇದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಇದು ಬಂದು ಸುವಾಸನೆ ಭರಿತ ನಿತ್ಯ ಹರಿದ್ವರ್ಣ ಸಸ್ಯ ಅಂತ ಹೇಳ್ಬೋದು. ಇದನ್ನು ಉದ್ಯಾನವನಗಳಲ್ಲಿ ಕೂಡ ಬೆಳೀತಾರೆ ಇದನ್ನು. ಹಾಗೆಯೇ ಸೌಂದರ್ಯ ಚಿಕಿತ್ಸೆಗಳಲ್ಲೂ ಕೂಡ ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಳಸಲಾಗುತ್ತೆ. ಹಾಗೆಯೇ ಆ್ಯಂಟಿ ಆಕ್ಸಿಡೆಂಟ್ಗಳು ಮತ್ತು ಉರಿಯೂತದ ಗುಣಗಳನ್ನು ಹೊಂದಿರುವ ಈ ರೋಸ್ಮೆರಿ ನೀರನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಏನಿರುತ್ತೆ ಅದು ಬಹುತೇಕ ಸುಧಾರಿಸುತ್ತೆ ಅಂತಲೇ ಹೇಳ್ಬೋದು. ಹೀಗೆ ಈ ರೋಸ್ಮೆರಿ ಎಲೆಗಳಿಂದ ತುಂಬಾ ಒಂದು ಸಾಕಷ್ಟು ಬೆನಿಫಿಟ್ಸ್ಗಳಿದೆ ನಮಗೆ. ಹಾಗೆಯೇ ಇದನ್ನು ನಾನು ಯಾವ ರೀತಿ ಸ್ಪ್ರೇನ ರೆಡಿ ಮಾಡ್ಕೊತೀನಿ ಅಂತ ಹೇಳೋದಾದರೆ, ಮೊದಲಿಗೆ ನಾನು ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಲೋಟ ಆಗುವಷ್ಟು ನಾನು ನೀರನ್ನು ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊತಾ ಇದ್ದೀನಿ. ನಂತರ ಸ್ವಲ್ಪ ಎಲೆಗಳನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿ ನಾನು ಈ ಬಿಸಿನೀರಲ್ಲಿ ಹಾಕೋತಾ ಇದ್ದೀನಿ. ಇದು ಬಂದು ನಾನು ಒಂದೇ ದಿನ ಫ್ರಿಡ್ಜಲ್ಲಿ ಇಟ್ಟಿದ್ದು, ಸೊ ಹಾಗಾಗಿ ಸ್ವಲ್ಪ ಎಲೆಗಳು ಕಪ್ಪಾಗಿರೋ ಥರ ಕಾಣಿಸ್ತಾ ಇದೆ. ಆದರೂ ಪರವಾಗಿಲ್ಲ, ಆದರೆ ಇದರಲ್ಲಿ ಸಾಕಷ್ಟು ಒಂದು ಹೆಚ್ಚಿನ ಲಾಭ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಎಲ್ಲ ಕೂಡ ಎಲೆಗಳನ್ನ ಒಣಗಿರೋದು ಕೂಡ ಸೇರಿಸ್ಕೊತಾ ಇದ್ದೀನಿ. ನಂತರ ಮೇಯ್ನ್ ಬಂದು ಪುದೀನ ಸೊಪ್ಪಿನ ಎಲೆಗಳು ಸ್ವಲ್ಪ ಒಂದು 2-3 ಹಾಕ್ಕೊಂಡಿದ್ದೀನಿ. ಇದು ಬಂದು ನಮ್ಮ ಡ್ಯಾಂಡ್ರಫ್ಗಾಗಿರ್ಬೋದು, ಹಾಗೆ ಸ್ವಲ್ಪ ತಲೆ ಏನಿರುತ್ತೆ ಕಡ್ತ ಆ ರೀತಿ ಎಲ್ಲ ಇದ್ದರೆ ಸ್ವಲ್ಪ ಇಚ್ಚಿಂಗ್ ಆ ಥರ ಎಲ್ಲ ಇದ್ದಾಗ ನಮಗೆ ಅದು ಕೂಡ ನಿವಾರಣೆ ಆಗುತ್ತೆ. ಇನ್ನು ಮೆಂತ್ಯಕಾಳು ಬಗ್ಗೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ. ಇದನ್ನು ಕೂಡ ಬಳಸೋದ್ರಿಂದ ದೇಹಕ್ಕೆ ತಂಪು, ಹಾಗೆ ಕೂದಲು ಬೆಳವಣಿಗೆಗೂ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಇದನ್ನು ಕೂಡ ಒಂದು ಸ್ಪೂನ್ ಆಗುವಷ್ಟು ನೀರಿಗೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಹಾಗೆಯೇ ಇದನ್ನು ಒಂದು 10ರಿಂದ 15 ನಿಮಿಷ ತನಕ ನಾವು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ, ಲೋ ಫ್ಲೇಮಲ್ಲೇ ಇಟ್ಕೊಂಡು. ಹಾಗೆಯೇ ಇದರಿಂದ ಒಂದು ಒಳ್ಳೆ ಕಲರ್ ಅಂತೂ ಖಂಡಿತ ಬರುತ್ತೆ, ಕೊನೆಯಲ್ಲಿ ಚೆಕ್ ಮಾಡಿ. ಹಾಗೆಯೇ ಒಂದೊಳ್ಳೆ ಘಮ ಕೂಡ ಬರುತ್ತೆ. ಆಲ್ಮೋಸ್ಟ್ ಕಿಚನಲ್ಲೆಲ್ಲ ಇದನ್ನು ರೋಸ್ಮೆರಿ ಲೀವ್ಸನ್ನ ಪಾತ್ರೆಗೆ ಹಾಕಿ ಇಟ್ಟ ಮೇಲೆ ಅದು ಬೇಯೋದಕ್ಕೆ ಸ್ಟಾರ್ಟ್ ಆದಮೇಲೆ ತುಂಬಾ ಒಂದು ಒಳ್ಳೆ ರೀತಿ ಘಮ ಬರ್ತಾಯಿತ್ತು, ಒಂಥರ ಅಗರಬತ್ತಿ ಘಮ ಬರ್ತಾಯಿತ್ತು, ಪರ್ಫ್ಯೂಮ್ ಥರ ಅಂತ ಹೇಳ್ಬೋದು. ನನಗಂತೂ ಇದು ಸ್ಮೆಲ್ ಏನು ಬರುತ್ತೆ ಆವಾಗ ತುಂಬಾ ಇಷ್ಟ ಆಯಿತು. ಹಾಗೆಯೇ ಇದನ್ನೆಲ್ಲ ಒಂದು 15 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ ನಂತರ ಸ್ವಲ್ಪ ಕೂಲ್ ಆಗೋದಕ್ಕೆ ಬಿಟ್ಬಿಟ್ಟಿದ್ದೀನಿ, ಗ್ಯಾಸ್ ಆಫ್ ಮಾಡಿ. ಹಾಗೆಯೇ ಇದೆಲ್ಲ ಕೂಲ್ ಆದಮೇಲೆ ಸ್ವಲ್ಪ ಫಿಲ್ಟರ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಕಡ್ಡಿ ಮತ್ತು ಮೆಂತ್ಯಕಾಳು ಅದೆಲ್ಲ ಏನಿರುತ್ತೆ ಅದನ್ನೆಲ್ಲ ಸ್ವಲ್ಪ ಸಪ್ರೇಟ್ ತೆಗೆದು ಇನ್ನು ಅದ್ರಲ್ಲಿ ಬರುವಂಥ ನೀರಿನ ಅಂಶ ಮಾತ್ರ ನಮಗೆ ಯೂಸ್ ಆಗುವಂಥದ್ದು ಸ್ಪ್ರೇಗೆ. ಹಾಗಾಗಿ ಇದನ್ನು ಕೂಡ ತೊಗೊಂಡಿದ್ದೀನಿ. ನೋಡ್ತಿರ್ಬೋದು, ಇದು ಸ್ವಲ್ಪ ಬಂದು ಯೆಲ್ಲೋ ಕಲರ್, ಲೈಟಾಗಿ ಸ್ವಲ್ಪ ಯೆಲ್ಲೋ ಕಲರ್ ಇದೆ ಇದು ಸ್ಪ್ರೇ ಮಾಡ್ಕೊಳ್ಳೋದಕ್ಕೆ. ಹಾಗೆಯೇ ಕೊನೆಯಲ್ಲಿ ಯಾವ ಕಲರ್ ಬರುತ್ತೆ, ಚೇಂಜ್ ಆಗುತ್ತೆ ಅಂತ ನೋಡಿ. ಇದರಲ್ಲಿ ಫುಲ್ಲು ನೀರು ನೀರು ಥರನೇ ಕಾಣಿಸ್ತಾ ಇದೆ ಅಲ್ವಾ. ಹಾಗೆ ಇವಾಗ ನೋಡಿ ಈ ರೀತಿ ಇದು ಒನ್ ಡೇ ಬಿಟ್ಟು ನಾನು ತೆಗೆದಿರುವಂಥದ್ದು, ಅದನ್ನು ಹಾಗೆ ಇಟ್ಬಿಟ್ಟಿದ್ದೆ. ಹಾಗೆ ಇದು ಒನ್ ಡೇ ಬಿಟ್ಟಾಗ ನಮಗೆ ಈ ರೀತಿ ಫುಲ್ಲು ಪಿಂಕ್ ಕಲರ್, ನಮಗೆ ಪಿಂಕ್ ರೋಸ್ ಯಾವ ರೀತಿ ಬರುತ್ತೋ ಆ ಕಲರಲ್ಲಿ ಬಂದಿತ್ತು. ಒಂದು ಒಳ್ಳೆ ಕಲರ್ ಅಂತೂ ಇತ್ತು ಅಂತ ಹೇಳ್ಬೋದು. ಇನ್ನು ಇದನ್ನೆಲ್ಲ ಒಂದು ಸ್ಮಾಲ್ದು ನಾನೇನು ಸ್ಪ್ರೇ ಬಾಟ್ಲು ತರಿಸ್ಕೊಂಡಿದ್ನೋ ಅದಕ್ಕೆ ಫಿಲ್ ಮಾಡ್ತಾ ಬರ್ತಾಯಿದ್ದೀನಿ. ಈ ರೀತಿ ಫಿಲ್ ಮಾಡಬೇಕಾದ್ರೆ ಈ ರೀತಿ ಒಂದು ಬೌಲ್ನ ಇಟ್ಕೊಂಡು ಫಿಲ್ ಮಾಡಿದ್ರೆ ಸ್ವಲ್ಪ ಆಚೆ ಈಚೆ ಚೆಲ್ಲೋದು ಕೂಡ ತಪ್ಪುತ್ತೆ.
ಇನ್ನು ಬಾಟಲ್ಗೆಲ್ಲ ಫಿಲ್ ಮಾಡಿದ ಮೇಲೆ ಇದ್ರ ಕಲ್ಲರೇ ಒಂದು ರೀತಿ ತುಂಬ ಅಟ್ರಾಕ್ಟಿವ್ ಆಗಿ ಒಂದು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಹಾಗೆಯೇ ಇದನ್ನು ಸ್ವಲ್ಪ ಕೈ ಮೇಲೇ ಸ್ಪ್ರೇ ಮಾಡ್ಕೊಂಡು ನೋಡ್ತಾ ಇದ್ದೀನಿ. ಸ್ವಲ್ಪ ಏನಾದರೂ ಇಚ್ಚಿಂಗ್ ಆಗೋದು ಅಥವಾ ಏನಾದರೂ ನನಗೆ ಸ್ವಲ್ಪ ಇನ್ಫೆಕ್ಷನ್ ಥರ ಆ ಥರ ಏನಾದರೂ ಇದ್ದರೆ ಗೊತ್ತಾಗ್ಬಿಡುತ್ತೆ, ಬೇಗ ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅಂತ ಹೇಳಿ. ಸೊ ನನಗೆ ಯಾವುದೇ ರೀತಿ ಏನೂ ಆಗಿಲ್ಲ. ಹಾಗಾಗಿ ನಾನು ಹೇರ್ಗೆ ಅಪ್ಲೈ ಮಾಡೋಣ ಅಂತ ಹೇಳಿಬಿಟ್ಟು ಕುತ್ಕೊಂಡಿದ್ದೀನಿ ಇಲ್ಲಿ. ಹಾಗೆ ಇವರಿಬ್ಬರು ಕಿತ್ತಾಡ್ತಿದ್ದಾರೆ, ನಾನು ನಾನು ಅಂತ ಹೇಳ್ಬಿಟ್ಟು. ಮುಂಚೆ ನಾನು ಹಾಕೊಂತ ತೋರಿಸ್ತೀನಿ, ಆಮೇಲೆ ನೆಕ್ಸ್ಟ್ ನೀವು ಮಾಡ್ಕೊಳ್ಳೋರಿ ಅಂತ ಹೇಳಿ.
ನಿಂತವನೆ ಫ್ರೆಂಡ್ಸ್, ಹೇಳಿದ್ದೆ ತಡ ಸ್ಪ್ರೇ ಮಾಡ್ಕೊಡು ಅಂತ ಹಿಂದೆನೇ ನಿಂತವನೆ ಬಾಟ್ಲ್ ಹಿಡ್ಕೊಂಡು. ಈ ರೀತಿ ಸೆಂಟ್ರು ಬೈತಲೆ ತೆಗೆದು ಸ್ಪ್ರೇ ಮಾಡ್ಕೊತಾ ಬರುತ್ತೆ. ಸ್ವಲ್ಪ ಹರ್ಕೊಂಡ್ ಬರ್ತಾ ಇರ್ತದೆ ಹಚ್ತಾ ಇರುವಾಗ ಸ್ಪ್ರೇ ಮಾಡಿದಾಗ ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಇರೋದು. ಕೊಡಿ, ನಾನು ಹಾಕೋತೀನಿ.
ಸ್ಪ್ರೇ ಮಾಡ್ತೀನಿ.
ಸ್ವಲ್ಪ ಕಣ್ಣತ್ರ ದೂರ ಇಟ್ಕೊಂಡು ಸ್ಪ್ರೇ ಮಾಡ್ತಾ ಹೋಗ್ಬೇಕು. ಈ ಸೈಡ್ ಬಂದು ಆಲ್ಮೋಸ್ಟ್ ಸ್ಪ್ರೇ ಮಾಡಿದೀನಿ. ಇನ್ನ ಸ್ವಲ್ಪ ಬ್ಯಾಕ್ ಸೈಡು ಮೋಕ್ಷಿ ಮಾಡ್ತಾನಂತೆ, ಅವನಿಗೆ ಕೈ ಕೊಡ್ತಾ ಇದೀನಿ ಇವಾಗ.
ಫುಲ್ ದೂರಕ್ಕೆ ಮಾಡ್ಬೇಡ, ಹತ್ರ ಕಡ್ಕೊಂಡ್ ಮಾಡು.
ನಾನು ಕೂದಲು ಮಾಡು, ಎಲ್ಲ ಮಾಡು, ಎಲ್ಲ ಮಾಡು.
ಕ್ರಾಪ್ ತೆಗಿಬೇಕು, ಕ್ರಾಪ್ ತೆಗಿತಾ ತೆಗಿತಾ ಮಾಡ್ಬೇಕು.
ನಾನು ತೆಗಿತೇನೆ.
ಎಷ್ಟು ಚೆನ್ನಾಗಿ ಆಗ್ತಾವೆ ಫ್ರೆಂಡ್ಸ್, ಫುಲ್ ಎಲ್ಲ ಹಣಿಯಿಂದ ತರ್ಕೊಂಡ್ ಬರ್ತೈತೆ ಕೂದಲಿಂದ, ಆ ತರ ಆಗ್ತಾ ಇರೋದು. ಆಯ್ತಾ ಚಿನ್ನು?
ಕೂದಲು ತಲೆ ಸ್ನಾನ ಆಗ್ಬಿಟ್ಟೈತೆ.
ನಲ್ಲಿ ಫ್ರೆಂಡ್ಸ್ ಏನ್ ಗೊತ್ತಾ, ಏನಾದ್ರೂ ಮಾಡಿ ಆ ಸ್ಪ್ರೇ ಬಟ್ಲಲ್ಲಿ ಇರೋದೆಲ್ಲ ಫುಲ್ ಖಾಲಿ ಮಾಡ್ಬೇಕು. ಸ್ಪ್ರೇನ ಅರ್ಧ ಖಾಲಿ ಮಾಡಿದ್ರು.
ಇರೋ, ಇರೋ, ಇರೋ. ಸಾಕು ಸಾಕು, ಖಾಲಿ ಆಗುತ್ತೆ ಬಿಡು, ಸಾಕು.
ಇಬ್ರು ಸೇರ್ಕೊಂಡು ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ ನನ್ ಕೂದಲೆಲ್ಲ ಇಬ್ರು. ಸಾಕು,
ಇದು ತಲೆ ಬಚ್ಚಲ
ತಲೆ ಹಣೆಗೆ ಬಾ, ಸಾಕು ಬಿಡು.
ಇರು.
ಸ್ನಾನನೇ ಆಗೋಯ್ತು ಸ್ಪ್ರೇಲಿ. ಏ ತಲೆ ಬಾಚ್ಬೇಡ ಬಿಡು.
ಮೋಕ್ಷಿ ಸಾಕು, ಎಲ್ಲ ಹರ್ಕೊಂಡ್ ಬರ್ತೈತೆ.
ಕಟ್ ಮಾಡು.
ಫ್ರೆಂಡ್ಸ್, ಎಲ್ಲ ಅಪ್ಲೈ ಮಾಡಿದಾಯ್ತು ಸ್ಪ್ರೇನ. ಇವಾಗ ಒಂದು 2 ಅವರ್ಸ್ ಬಿಟ್ಟು ಸ್ನಾನ ಮಾಡ್ಕೊಂಡ್ರೆ ಚೆನ್ನಾಗಿ ಒಂದ್ ರೀತಿ ಶೈನಿಂಗ್ ಆಗಿ ಬರುತ್ತೆ ಹೇರು. ಹಾಗೇನೆ ಬೇಕು ಅಂದ್ರೆ ಓವರ್ ನೈಟ್ ಬಿಟ್ಟು ಕೂಡ ನಾವು ಮಾರನೇ ದಿನ ಬೇಕಂದ್ರೆ ಸ್ನಾನನ ಮಾಡ್ಕೋಬಹುದು. ಫ್ರೆಂಡ್ಸ್, ಅಪ್ಲೈ ಮಾಡಿದ್ದಾಯ್ತು. ಇಬ್ರು ಕಿತ್ತಾಟ, ನಾನ್ ಸ್ಪ್ರೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹಂಗೋ ಹಿಂಗೋ ಅರ್ಧ ಬಾಟ್ಲು ಖಾಲಿ ಮಾಡ್ಬಿಟ್ಟಿದ್ದಾರೆ. ನೋಡ್ತಿರ್ಬೋದು, ಹಾಫ್ ಬಾಟ್ಲು ಖಾಲಿ ಆಗಿದೆ. ಫುಲ್ ಎಲ್ಲ ಚೆನ್ನಾಗಿ ಅವಳೆ ಹಣೆ ಮೇಲೆಲ್ಲ ಹರ್ಕೊಂಡ್ ಬರ್ತೈತೆ. ಆ ರೀತಿ ಚೆನ್ನಾಗಿ ಸ್ಪ್ರೇ ಮಾಡ್ಕೊಟ್ಟಿದ್ದಾರೆ ಸ್ಕಾಲ್ಪಿಂದನು. ಅಷ್ಟೇ. ಇದನ್ನ ನಾವು ಬೇಕಿದ್ರೆ ಒಂದು 2 ಅವರ್ಸ್ ಬಿಟ್ಟು ಸ್ನಾನನ ಮಾಡ್ಕೋಬಹುದು. ಒಂದ್ ಒಳ್ಳೆ ರೀತಿ ಶೈನಿಂಗ್ ಬರುತ್ತೆ. ಮತ್ತೆ ಇಲ್ಲ ಅಂತ ಹೇಳಿದ್ರೆ ಓವರ್ ನೈಟ್ ಬಿಟ್ಟು ನಾವು ಮಾರನೇ ದಿನ ಬೇಗನೆ ಎದ್ದು ಬೆಳಗ್ಗೆ ಸ್ನಾನನ ಮಾಡ್ಕೊಂಡ್ರು ಕೂಡ ನಡೆಯುತ್ತೆ. ಸೊ ಏನಪ್ಪಾ ಅಂತ ಹೇಳಿದ್ರೆ, ವಾರದಲ್ಲಿ ಒಂದು 2 ಟೈಮ್ಸ್ ಆದ್ರೂ ನಾವು ಈ ರೀತಿ ಒಂದು ರೋಸ್ಮೆರಿ ಲೀವ್ಸ್ ಇಂದ ಸ್ಪ್ರೇನ ಮಾಡ್ತಾ ಬಂದ್ರೆ ಬೇಗನೆ ಡ್ಯಾಂಡ್ರಫ್ ಆಗಿರ್ಬೋದು, ಹೇರ್ ಫಾಲ್ ಆಗಿರ್ಬೋದು ಕಡಿಮೆ ಆಗುತ್ತೆ. ಹಾಗೇನೆ ಹೇರ್ ಗ್ರೋತ್ ಆಗೋದಕ್ಕೂ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೇನೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching. Take care.